ஹலோ <laughs> <Hello. laughs> <This one, two. laughs> ಅಣ್ಣ ಮಸ್ತಪ್ಪ ಅಣ್ಣ ನೀನು ಅರ್ಜೆಂಟಾಗಿ ನನ್ನ ಜೊತೆ ಬರಬೇಕು ಎಲ್ಲಿಗೆ ದನ ಮೀಸ ಅಲ್ಲ ನಮ್ಮ ಅಪ್ಪರ ಪಟ್ಟ ತೆಗಕ್ಕೆ ಅವ್ರನ್ನೇ ಕರ್ಕೊಂಡ್ ಬರ್ಬೇಕಾಗಿತ್ತು ಅವ್ರು ಬರಂಗಿಲ್ಲ ಕುಂತಲೆ ಅವ್ರೆ ಬೆಳಗಿಂದ ಫೋನ್ ಆಗಿಲ್ಲ ತಿಪ್ಪಣ್ಣ ನಾನ್ ಹೆಂಗ್ ಬರಲಿ ನಂದೇ ಕಣ್ಣ ಬೋಣೆ ಈ ಹೆಂಗಲ್ಲ ಬರ್ಲೇಬೇಕು ಅದಕ್ಕೆಲ್ಲಾ ದುಡ್ಡು ಆಗತ್ತೆ ತಿಪ್ಪಯ್ಯ ನಾನು ಎಷ್ಟನ್ನಾಗಲಿ ಕೊಡ್ತೀನಿ ಮಸ್ತ ಪಣ್ಣು ನಮ್ಮ ಅಪ್ಪರ ಫೋಟೋ ಮನೆಗೆ ಒಂದು ಇಲ್ಲ ಹೌದಾ ಅಡ್ವಾನ್ಸ್ ತಗೋ ಹತ್ತು ರೂಪಾಯಿ ಐತೆ ಉಳಿಕೆದ್ ಕೆಲಸ ಅದ್ಮೇಕೆ

ಇದರಲ್ಲಿ ಬರೋ ಗೋಯಾಕ ಟೆಸ್ಟ್ ಮಾಡಬೇಕು ನಾನು ಎರಡು ವರ್ಷ ಬಿಟ್ಟು ತಿರ್ಗಾ ಬರ್ತೀನಿ ಅದಕ್ಕುಳ್ಳ ವೇಲೆ ಎಲ್ಲ ಪೋಟಿರ್ಬಾಂಗ ಸರಿ ಇನ್ನಾಗ್ರೇಷನ್ ಬನ್ನಿ ಬೋರ್ಡ್ ಇವ್ರು ಡಿ ಡಿಕೆ मतते भेटी आगोना नमस्कार